ನಮಸ್ಕಾರ ಸ್ನೇಹಿತರೆ, ಒಂದು ರಾಜ್ಯದಲ್ಲಿ ಯಾವುದೇ ಪಕ್ಷ ಆಡಳಿತದಲ್ಲಿದ್ರೂ ಕೂಡ ರಾಜ್ಯಪಾಲರು ಮಾತ್ರ ಕೇಂದ್ರ ಸರ್ಕಾರದ ಏಜೆಂಟ್ಗಳಂತೆ ವರ್ತಿಸ್ತಾರೆ, ರಾಜ್ಯ ಸರ್ಕಾರವನ್ನ ನಿಯಂತ್ರಿಸ್ತಾರೆ ಎಂಬುದೆಲ್ಲ ಆರೋಪ ಇದೆ. ಇದು ಸತ್ಯ ಎಂಬಂತೆ ವಿರೋಧ ಪಕ್ಷದ ಆಡಳಿತದಲ್ಲಿರುವಂತಹ 4 ರಾಜ್ಯಗಳಲ್ಲಿ ಕನಿಷ್ಠ 33 ಮಸೂದೆಗಳು ಇಲ್ಲಿಯವರೆಗೆ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳ ಅನುಮೋದನೆಗಾಗಿ ಬಾಕಿ ಇವೆ ಅಂತ ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾ ವರದಿ ಮಾಡಿದೆ. ಪಶ್ಚಿಮ ಬಂಗಾಳದ್ದು 19 ಮಸೂದೆ ಬಾಕಿ ಇದೆ, ಕರ್ನಾಟಕದ್ದು 10, ಆಮೇಲೆ ತೆಲಂಗಾಣದಿಂದ 3, ಮತ್ತೆ ಕೇರಳದಿಂದ ಕನಿಷ್ಠ 1 ಮಸೂದೆ ರಾಜ್ಯಪಾಲರು ಮತ್ತೆ ರಾಷ್ಟ್ರಪತಿಗಳ ಅನುಮೋದನೆ ಸಿಗದೆ ಪೆಂಡಿಂಗ್ ನಲ್ಲಿ ಇದಾವೆ. ಬೆಂಗಾಳದ ರಾಜ್ಯಪಾಲ ಆನಂದ್ ಬೋಸ್ ರಾಜ್ಯದಲ್ಲಿರುವಂತಹ ಈ ಮಸೂದೆಗಳ ಸಂಖ್ಯೆ ಏನಿದೆ, ಅನುಮೋದನೆ ಕೊಡದೆ ಪೆಂಡಿಂಗ್ ನಲ್ಲಿ ಇಟ್ಟಿರುವ ಸಂಖ್ಯೆ ಒಂದು ದೊಡ್ಡ ವಿವಾದವನ್ನು ಹುಟ್ಟುಹಾಕಿದೆ. ಅಲ್ಲಿನ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಕೂಡ ಹೋಯಿತು. ಹೀಗೆ ಮಸೂದೆಗಳಿಗೆ ಸರಿಯಾದ ಸಮಯದಲ್ಲಿ ಅನುಮೋದನೆಯನ್ನು ಕೊಡದೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಏಜೆಂಟ್ಗಳಂತೆ ವರ್ತಿಸ್ತಾರೆ ಎನ್ನುವುದು ಎಷ್ಟು ಸರಿ? ಬನ್ನಿ ಈ ಬಗ್ಗೆ ಮಾತಾಡೋಣ. ನಾನು ಚರಣ್ ಐವರ್ನಾಡ್. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಕಾಂಗ್ರೆಸ್ನಂತಹ ಬಿಜೆಪಿಯೇತರ ಪಕ್ಷ ಒಂದು ರಾಜ್ಯದಲ್ಲಿ ಸರ್ಕಾರ ರಚಿಸಿದ್ರೆ ಅಲ್ಲಿನ ರಾಜ್ಯಪಾಲರು ಆ ರಾಜ್ಯ ಸರ್ಕಾರದ ಮಸೂದೆಗಳಿಗೆ ಅನುಮೋದನೆಯನ್ನ ಕೊಡದೆ ಕಾಯಿಸಿ ಕಾಯಿಸಿ ಮಸೂದೆಯನ್ನೇ ಮೂಲೆಗಿಟ್ಟು ಧೂಳನ್ನ ಹಿಡಿಸ್ತಾರೆ. ಕೇಂದ್ರ ಸರ್ಕಾರದಿಂದ ನೇಮಕಗೊಂಡ ಚುನಾಯಿತರಲ್ಲದ ರಾಜ್ಯಪಾಲರಿಂದ ನಮ್ಮ ಶಾಸಕಾಂಗ ಆದೇಶಗಳನ್ನ ಹತ್ತಿಕ್ಲಾಗ್ತಾ ಇದೆ ಅಂತ ರಾಜ್ಯ ಸರ್ಕಾರಗಳು ಆರೋಪಿಸ್ತಾ ಇವೆ. ರಾಜ್ಯಪಾಲರ ಹುದ್ದೆಯು ಒಂದು ವಿವಾದಾತ್ಮಕ ಹುದ್ದೆಯಾಗಿದ್ದು, ರಾಜಭವನದಲ್ಲಿ ಆ ವ್ಯಕ್ತಿ ವಹಿಸುವ ಪಾತ್ರವು ಪ್ರಜಾಪ್ರಭುತ್ವವನ್ನ ವಿರೂಪಗೊಳಿಸ್ತದೆ ಅಂತ ಸುಪ್ರೀಂ ಕೋರ್ಟ್ನ ಅನೇಕ ತೀರ್ಪುಗಳಲ್ಲಿ ಈ ಹಿಂದೆ ಹೇಳಲಾಗಿತ್ತು. ಸಂವಿಧಾನದ 200 ಮತ್ತು 201ನೇ ವಿಧಿಯ ಅಡಿಯಲ್ಲಿ ಮಸೂದೆಗಳಿಗೆ ಒಪ್ಪಿಗೆ ನೀಡುವ ಬಗ್ಗೆ ರಾಷ್ಟ್ರಪತಿ ಮತ್ತೆ ರಾಜ್ಯಪಾಲರ ನಿರ್ಧಾರಗಳಿಗೆ ಯಾವುದೇ ಸಮಯವನ್ನ ವಿಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಹೇಳಿತ್ತು. ಹಲವಾರು ವಿರೋಧ ಪಕ್ಷಗಳ ಆಡಳಿತ ಇರುವ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರ ಮತ್ತೆ ರಾಜ್ಯಪಾಲರ ನಡುವೆ ಹೆಚ್ಚುತ್ತಾ ಇರುವಂತಹ ಜಟಾಪಟಿಯ ಮಧ್ಯೆ ಈ ತೀರ್ಪು ಒಂದು ದೊಡ್ಡ ಇಂಪಾರ್ಟೆಂಟ್ ಆಗಿದೆ. ಹಾಗಾದ್ರೆ ಈಗ ಈ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿರುವ ರಾಜ್ಯಪಾಲರು ಯಾರು, ಅವರ ಹಿನ್ನೆಲೆ ಏನು, ಅವರನ್ನ ಆಯ್ಕೆ ಮಾಡಿದ ರಹಸ್ಯ ಮಾನದಂಡಗಳೇನು, ಇವೆಲ್ಲವನ್ನ ನೋಡುವ. ರಾಜ್ಯದಾದ್ಯಂತ ಇರುವ ರಾಜ್ಯಪಾಲರ ಹಿನ್ನೆಲೆಯನ್ನು ಗಮನಿಸಿದ್ರೆ 18 ಮಂದಿ ರಾಜ್ಯಪಾಲರೇನಿದ್ದಾರೆ ಅವರು ಬಿಜೆಪಿಯವರು. ಕನಿಷ್ಠ 10 ಮಂದಿ ಬಿಜೆಪಿಯ ಸೈದ್ಧಾಂತಿಕ ನೆಲೆಯಾದಂತಹ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜೊತೆಗೆ ನೇರ ಸಂಬಂಧವನ್ನ ಹೊಂದಿದವರು. ಇತ್ತೀಚಿನ ವರ್ಷಗಳಲ್ಲಿ ರಿಟೈರ್ ಆದ ಕನಿಷ್ಠ ಇಬ್ಬರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ರಾಜ್ಯಪಾಲರಾಗಿ ನೇಮಕಗೊಂಡಿದ್ದಾರೆ, ಇನ್ನೂ ಕೂಡ ಅಧಿಕಾರದಲ್ಲಿದ್ದಾರೆ. ಈಗ ಒಂದೊಂದೇ ರಾಜ್ಯದ ರಾಜ್ಯಪಾಲರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಆಂಧ್ರ ಪ್ರದೇಶ ನ್ಯಾಯಮೂರ್ತಿ ನಿವೃತ್ತ ಎಸ್ ಅಬ್ದುಲ್ ನಜೀರ್, ಇವರು ಆಂಧ್ರ ಪ್ರದೇಶದ ರಾಜ್ಯಪಾಲರು. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ನಮ್ಮ ದಕ್ಷಿಣ ಕನ್ನಡದವರು, SDM ನಲ್ಲಿ ಲಾ ಓದಿದವರು. ಇವರನ್ನ ಫೆಬ್ರವರಿ 2023ರಂದು ಆಂಧ್ರ ಪ್ರದೇಶದ ರಾಜ್ಯಪಾಲರನ್ನಾಗಿ ನೇಮಿಸಲಾಯಿತು.
ಸುಪ್ರೀಂ ಕೋರ್ಟ್ನಿಂದ ನಿವೃತ್ತಿಯಾಗಿ ಒಂದೇ ಒಂದು ತಿಂಗಳ ಒಳಗೆ ಅವರನ್ನ ರಾಜ್ಯಪಾಲರನ್ನಾಗಿ ಮಾಡಲಾಯಿತು. 2019ರ ನವೆಂಬರ್ನ ಅಯೋಧ್ಯೆ ತೀರ್ಪಿನ ಪೀಠದಲ್ಲಿ ಇವರು ಕೂಡ ಇದ್ರು. ಆ ಪೀಠದಲ್ಲಿ ಇದ್ದವರಿಗೆ ಒಂದಲ್ಲೊಂದು ಲಾಭ ಆಗಿದೆ ಬಿಜೆಪಿ ಸರ್ಕಾರದಿಂದ. ಈ ಪೀಠದಲ್ಲಿ ಇದ್ದ ಮೂರನೇ ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ಅವರಿಗೆ ಆಂಧ್ರ ಪ್ರದೇಶದ ರಾಜ್ಯಪಾಲ ಹುದ್ದೆ ಸಿಕ್ಕಿತು. 2023ರಲ್ಲಿ ನೋಟ್ ಬ್ಯಾನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನು ತೀರ್ಪುಗಳು ಬಂತು, ಅದು ಸೇರಿದ ಹಾಗೆ ಕೇಂದ್ರ ಸರ್ಕಾರದ ಅನೇಕ ಮಹತ್ವದ ಕೇಸ್ಗಳನ್ನ ಇವರು ಆಲಿಸಿದ್ರು. ಟ್ರಿಪಲ್ ತಲಾಕ್ ಪ್ರಕರಣದಲ್ಲಿ ಅದನ್ನ ರದ್ದು ಮಾಡಬಾರದು ಅಂತ ಅನ್ನುವ ಒಂದು ಅಭಿಪ್ರಾಯವನ್ನು ಕೂಡ ಅಬ್ದುಲ್ ನಜೀರ್ ವ್ಯಕ್ತಪಡಿಸಿದ್ರು. ಇನ್ನು ಅರುಣಾಚಲ ಪ್ರದೇಶ ಲೆಫ್ಟಿನೆಂಟ್ ಜನರಲ್ ನಿವೃತ್ತ KT Parnaik. 2023ರಲ್ಲಿ ಅರುಣಾಚಲದ ಗವರ್ನರ್ ಆಗಿ ನೇಮಕಗೊಂಡ ಲೆಫ್ಟಿನೆಂಟ್ ಜನರಲ್ ಪರ್ನಾಯಕ್ ಅವರು ಸೇನೆಯ ಉತ್ತರ ಕಮಾಂಡ್ನ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿದವರು. 2013ರಲ್ಲಿ ಜೂನ್ 30ರಂದು ಸೇವೆಯಿಂದ ನಿವೃತ್ತರಾದ್ರು. ಆಮೇಲೆ ಅವರು ಅರುಣಾಚಲ ಪ್ರದೇಶದ ರಾಜ್ಯಪಾಲರಾದರು. ಇನ್ನು ಅಸ್ಸಾಂ ಲಕ್ಷ್ಮಣ್ ಪ್ರಸಾದ್ ಆಚಾರ್ಯ. ಲಕ್ಷ್ಮಣ್ ಪ್ರಸಾದ್ ಆಚಾರ್ಯ ಅವರು RSS ಮತ್ತೆ ಬಿಜೆಪಿಯ ಮಾಜಿ ನಾಯಕರು. 2023ರಲ್ಲಿ ಸಿಕ್ಕಿಂನ ರಾಜ್ಯಪಾಲರಾಗಿ ನೇಮಕಗೊಳ್ಳುವವರೆಗೆ ಅವರು ಉತ್ತರ ಪ್ರದೇಶದ ವಿಧಾನ ಪರಿಷತ್ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. 2024ರಲ್ಲಿ ಅವರನ್ನ ಮಣಿಪುರದ ಹೆಚ್ಚುವರಿ ಉಸ್ತುವಾರಿಯೊಂದಿಗೆ ಅಸ್ಸಾಂನ ರಾಜ್ಯಪಾಲರನ್ನಾಗಿ ನೇಮಿಸಲಾಯಿತು. ಇನ್ನು ಬಿಹಾರ್ ಆರಿಫ್ ಮೊಹಮ್ಮದ್ ಖಾನ್. ಡಿಸೆಂಬರ್ 2024ರಲ್ಲಿ ಬಿಹಾರ ರಾಜ್ಯಪಾಲರಾಗಿ ನೇಮಕಗೊಂಡ ಆರಿಫ್ ಮೊಹಮ್ಮದ್ ಖಾನ್ ಬೇರೆ ಬೇರೆ ರಾಜಕೀಯ ಪಕ್ಷಗಳೊಂದಿಗೆ ಸಂಬಂಧವನ್ನು ಹೊಂದಿದ್ರು. ಅವರು ರಾಜೀವ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿದ್ದರು. ನಂತರ VP Singh ನೇತೃತ್ವದ ಜನತಾ ಪಕ್ಷದ ಸರ್ಕಾರದಲ್ಲಿ ಲೆಫ್ಟಿನೆಂಟ್ ಆಗಿದ್ರು. 2004ರಲ್ಲಿ ಬಿಜೆಪಿ ಸೇರಿದ್ರು. ಕೈಸರ್ಗಂಜ್ನಲ್ಲಿ ಲೋಕಸಭಾ ಎಲೆಕ್ಷನ್ಗೆ ನಿಂತು ಸೋತ್ರು. 2019ರಲ್ಲಿ ಕೇರಳ ರಾಜ್ಯಪಾಲರಾದರು. ಇವರ ಮಧ್ಯೆ ಮತ್ತೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾರ್ಕ್ಸ್ವಾದಿ ನೇತೃತ್ವದ UDF ಸರ್ಕಾರದೊಂದಿಗೆ ಆಗಾಗ ಕೇರಳದಲ್ಲಿ ಲಡಾಯಿ ಆಗ್ತಲೇ ಇರ್ತವೆ. ಕೇರಳ ಸರ್ಕಾರ ಪೌರತ್ವ ತಿದ್ದುಪಡಿ ಕಾಯ್ದೆಯ ವಿರುದ್ಧ ನ್ಯಾಯಾಲಯಕ್ಕೆ ಹೋದಾಗ ಅದನ್ನ ಈ ರಾಜ್ಯಪಾಲರು ಟೀಕಿಸಿದ್ರು. ಸರ್ಕಾರದ ಮೇಲೆ ವಿಶ್ವವಿದ್ಯಾನಿಲಯದ ನೇಮಕಾತಿಗಳಲ್ಲಿ ಸ್ವಜನ ಪಕ್ಷಪಾತದ ಆರೋಪಗಳನ್ನು ಹೊರಿಸಿದ್ರು. ಕೇರಳ ಮುಖ್ಯ ಕಾರ್ಯದರ್ಶಿ ಮತ್ತೆ ರಾಜ್ಯ ಪೊಲೀಸ್ ಮುಖ್ಯಸ್ಥರಿಗೆ ಸಮನ್ಸ್ ಅನ್ನ ಜಾರಿ ಮಾಡಿದ್ರು. ಆಗ ಕೇರಳದ ಆಡಳಿತ ಪಕ್ಷ ಮತ್ತೆ ಕಾಂಗ್ರೆಸ್ ಇವರನ್ನ RSS ನ ಏಜೆಂಟ್ ಅಂತ ಕರೆದ್ರು. ಇನ್ನು ಛತ್ತೀಸ್ಗಢದ ರಾಮೆನ್ ದೇಕಾ. 2024ರಲ್ಲಿ ಛತ್ತೀಸ್ಗಢದ ರಾಜ್ಯಪಾಲರಾಗಿ ರಾಮೆನ್ ದೇಕಾ ನೇಮಕಗೊಂಡರು. ಈ ಹಿಂದೆ ಅವರು ಅಸ್ಸಾಂ ಬಿಜೆಪಿ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ರು. ಬಿಜೆಪಿಯಿಂದ 2 ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ರು. ಅವರು ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ರು. ಇನ್ನು ಗೋವಾ, ಇಲ್ಲಿನ ರಾಜ್ಯಪಾಲರು ಪುಸಪತಿ ಅಶೋಕ್ ಗಜಪತಿ ರಾಜು. ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ನೀಡುವ ವಿಚಾರದಲ್ಲಿ ತೆಲುಗು ದೇಶಂ ಪಕ್ಷವು 2018ರಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದಿಂದ ಹೊರಬರುವ ಮೊದಲು ಪುಸಪತಿ ಅಶೋಕ್ ಗಜಪತಿ ರಾಜು ಅವರು ನರೇಂದ್ರ ಮೋದಿ ಅವರ ಮೊದಲ ಸರ್ಕಾರದಲ್ಲಿ ಕೇಂದ್ರ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದರು. ಅದಕ್ಕೂ ಮೊದಲು ಅವರು ಆಂಧ್ರ ಪ್ರದೇಶದಲ್ಲಿ ಹಲವಾರು ಸಚಿವ ಸ್ಥಾನಗಳನ್ನ ಅಲಂಕರಿಸಿದವರು. ಇನ್ನು ಗುಜರಾತ್ ಮತ್ತೆ ಮಹಾರಾಷ್ಟ್ರ, ಆಚಾರ್ಯ ದೇವವ್ರತ್. RSS ಹಿನ್ನೆಲೆಯನ್ನ ಹೊಂದಿರುವಂತಹ ಮಾಜಿ ಶಿಕ್ಷಕ ಆಚಾರ್ಯ ದೇವವ್ರತ್ ಅವರು ಗುಜರಾತ್ ರಾಜ್ಯಪಾಲರು. CP Radhakrishnan ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಇವರು ಮಹಾರಾಷ್ಟ್ರದ ಹೆಚ್ಚುವರಿ ಉಸ್ತುವಾರಿಯನ್ನು ಕೂಡ ವಹಿಸಿಕೊಂಡಿದ್ದಾರೆ. ಗುಜರಾತ್ ರಾಜ್ಯಪಾಲರಾಗುವ ಮೊದಲು ದೇವವ್ರತ್ ಅವರು 2015ರಿಂದ 2019ರವರೆಗೆ ಹಿಮಾಚಲ ಪ್ರದೇಶದ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿದರು. ರಾಜಭವನದ ವೆಬ್ಸೈಟ್ ನಲ್ಲಿ ಅವರ ಪರಿಚಯ ಇದೆ. ಅದರ ಪ್ರಕಾರ ದೇವವ್ರತ್ ಅವರು ಹರಿಯಾಣದ ಭಾರತೀಯ ಕಿಸಾನ್ ಸಂಘದ ಮಾಜಿ ಮುಖ್ಯಸ್ಥರಾಗಿದ್ದಾರೆ. ಈ ಭಾರತೀಯ ಕಿಸಾನ್ ಸಂಘ ಏನಿದೆ ಇದು RSS ನ ರೈತ ಸಂಘಟನೆ, ರೈತ ಘಟಕ. ಇನ್ನು ಹಿಮಾಚಲ ಪ್ರದೇಶ ಶಿವಪ್ರತಾಪ್ ಶುಕ್ಲಾ. ಈ ಹಿಂದೆ ABP ಯೊಂದಿಗೆ ಸಂಬಂಧವನ್ನು ಹೊಂದಿದಂತ ಶಿವಪ್ರತಾಪ್ ಶುಕ್ಲಾ ಅವರು ಕಲ್ಯಾಣ್ ಸಿಂಗ್ ಸರ್ಕಾರದ ಅಡಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದರು. ಮೊದಲ ನರೇಂದ್ರ ಮೋದಿ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ, ಕಿರಿಯ ಹಣಕಾಸು ಸಚಿವರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದವರು. ರಾಜ್ಯಸಭಾ ಸದಸ್ಯರಾಗಿ ಕೂಡ ಇದ್ದವರು. ಹಿಮಾಚಲ ಪ್ರದೇಶದ 2 ವಿಶ್ವವಿದ್ಯಾನಿಲಯಗಳಿಗೆ ಉಪಕುಲಪತಿಗಳ ನೇಮಕಾತಿ ಮಾಡುವಂತಹ ವಿಚಾರದಲ್ಲಿ ಶುಕ್ಲಾ ಅವರು ಅಲ್ಲಿನ ಕಾಂಗ್ರೆಸ್ನ ಹಿಮಾಚಲ ಪ್ರದೇಶದ ಸರ್ಕಾರದೊಂದಿಗೆ ಜಗಳವನ್ನ ಮಾಡ್ತಾ ಇದ್ದಾರೆ. ಹಿಮಾಚಲ ಪ್ರದೇಶದ ಸರ್ಕಾರ ವಿಧಾನಸಭಾ ಸಭೆ ಅಂಗೀಕರಿಸಿದ ಮಸೂದೆಗಳಿಗೆ ಅನುಮೋದನೆಯನ್ನ ನೀಡುವುದನ್ನ ರಾಜ್ಯಸಭೆ ತಡೆ ಹಿಡಿದಿದೆ ಅಂತ ಅಲ್ಲಿನ ಸರ್ಕಾರ ಇವರ ಮೇಲೆ ಆರೋಪವನ್ನು ಕೂಡ ಹೊರಿಸಿದೆ. ಇನ್ನು ಹರಿಯಾಣ ಆಶಿಮ್ ಕುಮಾರ್ ಘೋಷ್, ಮಾಜಿ ಶಿಕ್ಷಕರಾಗಿದ್ದ ಘೋಷ್ ಅವರು 1991ರಲ್ಲಿ ಬಿಜೆಪಿ ಸೇರಿದ್ರು. 1999 ಮತ್ತೆ 2012ರ ನಡುವೆ ಪಶ್ಚಿಮ ಬಂಗಾಳದ ಬಿಜೆಪಿ ಅಧ್ಯಕ್ಷರಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸಿದ್ರು. ಆಮೇಲೆ ಜುಲೈ 2025ರಲ್ಲಿ ಇವರು ಹರಿಯಾಣದ ರಾಜ್ಯಪಾಲರಾಗಿ ನೇಮಕಗೊಂಡರು. ಇನ್ನು ಜಾರ್ಖಂಡ್ ಸಂತೋಷ್ ಕುಮಾರ್ ಗಂಗ್ವಾರ್, RSS ನ ಸದಸ್ಯರಾಗಿರುವಂತಹ ಮಾಜಿ ಕೇಂದ್ರ ಸಚಿವ ಗಂಗ್ವಾರ್ ಅವರು ಉತ್ತರ ಪ್ರದೇಶದ ಬರೇಲಿಯಿಂದ 8 ಬಾರಿ ಲೋಕಸಭಾ ಸಂಸದರಾಗಿದ್ದಾರೆ. ವಾಜಪೇಯಿ ನೇತೃತ್ವದ ಮತ್ತೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರಗಳಲ್ಲಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದವರು. ಅವರನ್ನ 2024ರಲ್ಲಿ ಜಾರ್ಖಂಡ್ನ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಯಿತು. ಇನ್ನು ನಮ್ಮ ಕರ್ನಾಟಕ ಥಾವರ್ಚಂದ್ ಗೆಹ್ಲೋಟ್, ಮಾಜಿ ಕೇಂದ್ರ ಸಚಿವ ಥಾವರ್ಚಂದ್ ಗೆಹ್ಲೋಟ್ 1962ರಿಂದ RSS ನ ಸಕ್ರಿಯ ಸದಸ್ಯ. 4 ಬಾರಿ ಅವರು ಬಿಜೆಪಿ ಸಂಸದರಾಗಿದ್ದಾರೆ. ಹಾಗೆ 2006 ಮತ್ತು 2014ರ ನಡುವೆ ಬಿಜೆಪಿ ಯ ಕರ್ನಾಟಕ ರಾಜ್ಯ ಉಸ್ತುವಾರಿಯಾಗಿ ಕೂಡ ನೇಮಕಗೊಂಡಿದ್ರು. 2014ರಲ್ಲಿ ಮತ್ತೆ 2021ರ ನಡುವೆ ಅವರು ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ರು. ನಂತರ ಅವರನ್ನ 2021ರಲ್ಲಿ ಕರ್ನಾಟಕದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಯಿತು. ಕಳೆದ ವರ್ಷ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಮೂಡಾ ಹಗರಣ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸೋದಕ್ಕೆ ಗೆಹ್ಲೋಟ್ ಅನುಮತಿಯನ್ನ ಕೊಟ್ಟಿದ್ರು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡಿರುವಂತಹ ಮಸೂದೆಗಳಿಗೆ ಒಪ್ಪಿಗೆಯನ್ನ ನೀಡೋದಕ್ಕೆ ಅವರು ನಿರಾಕರಿಸಿದನ್ನ ಸರ್ಕಾರ ತೀವ್ರವಾಗಿ ಖಂಡಿಸಿತು. ಗೆಹ್ಲೋಟ್ ಅವರು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಆದೇಶಗಳಂತೆ ವರ್ತಿಸ್ತಾ ಇದ್ದಾರೆ ಅಂತ ಕರ್ನಾಟಕ ಸರ್ಕಾರ ಆರೋಪಿಸುತ್ತಲೇ ಬಂದಿದೆ. ಇನ್ನು ಕೇರಳ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ 2024ರ ಜನವರಿಯಲ್ಲಿ ಅರ್ಲೇಕರ್ ಅವರು ಕೇರಳದ ರಾಜ್ಯಪಾಲರಾದರು. ಅವರು ಬಾಲ್ಯದಲ್ಲಿಯೇ RSS ನೊಂದಿಗೆ ಸಂಬಂಧವನ್ನು ಹೊಂದಿದವರು. 1989ರಿಂದ ಸಕ್ರಿಯ ಬಿಜೆಪಿ ಸದಸ್ಯರಾಗಿದ್ದಾರೆ. ಅವರು ಗೋವಾ ಬಿಜೆಪಿ ಮುಖ್ಯಸ್ಥರಾಗಿ, ಆಮೇಲೆ ಗೋವಾದ ವಿಧಾನಸಭೆಯಲ್ಲಿ ಶಾಸಕರಾಗಿ, ಹಾಗೆ ಗೋವಾ ವಿಧಾನಸಭಾ ಸ್ಪೀಕರ್ ಆಗಿ ಸೇವೆಯನ್ನು ಸಲ್ಲಿಸಿದವರು. 2025ರ ಆರಂಭದಲ್ಲಿ ರಾಜಭವನದಲ್ಲಿ ಆಯೋಜಿಸಲಾದಂತಹ ಅಧಿಕೃತ ಕಾರ್ಯಕ್ರಮವೊಂದರಲ್ಲಿ RSS ನ ಲಾಂಛನಗಳನ್ನು ಬಳಸುವ ಮೂಲಕ ಅರ್ಲೇಕರ್ ಅವರು ಸಾಂವಿಧಾನಿಕ ರೇಖೆಗಳನ್ನ ದಾಟಿದ್ದಾರೆ ಅಂತ CPIM ಆರೋಪವನ್ನ ಮಾಡಿತ್ತು. ಅದು ಕಾಂಟ್ರವರ್ಸಿ ಆಗಿತ್ತು. ಇನ್ನು ಮಸೂದೆಗಳಿಗೆ ಒಪ್ಪಿಗೆಯನ್ನು ಕೊಡದೆ ತಡೆ ಹಿಡಿದಕ್ಕಾಗಿ ಟೀಕೆಗಳನ್ನ ಎದುರಿಸಿರುವಂತಹ ಅರ್ಲೇಕರ್, ಶಾಸಕಾಂಗವು ಅಂಗೀಕರಿಸಿದ ಮಸೂದೆಗಳನ್ನ ನಿಭಾಯಿಸೋದಕ್ಕೆ ರಾಜ್ಯಪಾಲರಿಗೆ ಸಮಯ ಮಿತಿಯನ್ನ ನಿಗದಿಪಡಿಸಿದ ಸುಪ್ರೀಂ ಕೋರ್ಟ್ ತೀರ್ಪನ್ನ ನ್ಯಾಯಾಂಗದ ಅತಿಕ್ರಮಣ ಅಂತ ಕರೆದಿದ್ರು. ಅಂದ್ರೆ ಈ ಸುಪ್ರೀಂ ಕೋರ್ಟ್ ಏನು ಅವರಿಗೆ ಟೈಮ್ ಅನ್ನ ಫಿಕ್ಸ್ ಮಾಡಿತ್ತು, ಅದನ್ನ ಇವರು ರಾಜ್ಯಪಾಲರು ಅತಿಕ್ರಮಣ ಅಂತ, ನ್ಯಾಯಾಂಗದ ಅತಿಕ್ರಮಣ ಅಂತ ಕರೆದಿದ್ರು. ಈ ಹೇಳಿಕೆಗೆ CPIM ಮತ್ತೆ ಕಾಂಗ್ರೆಸ್ ಟೀಕೆಗಳನ್ನ ವ್ಯಕ್ತಪಡಿಸಿದ್ರು. ಇನ್ನು ಮಧ್ಯಪ್ರದೇಶ, ಮಂಗುಬಾಯ್ ಛಗನ್ಭಾಯ್ ಪಟೇಲ್ 2021ರಲ್ಲಿ ಪಟೇಲ್ ಅವರು ಮಧ್ಯಪ್ರದೇಶದ ರಾಜ್ಯಪಾಲರಾದರು. ಅವರು ಗುಜರಾತ್ನ ಮಾಜಿ ಸಚಿವರು, ಮಾಜಿ ಉಪಸಭಾಪತಿ ಮತ್ತೆ ಹಿರಿಯ ಬಿಜೆಪಿ ಶಾಸಕ. ಆ ಪಟೇಲ್ ಅವರು ಚಿಕ್ಕವರಲ್ಲಿದ್ದಾಗಲೇ ಅವರು RSS ಸೇರಿದ್ರು ಅಂತ ಅವರು ಹೇಳಲಾಗ್ತಾ ಇದೆ. ವೈಬ್ಸ್ ಆಫ್ ಇಂಡಿಯಾ ಪ್ರಕಾರ ಅಖಿಲ ಭಾರತೀಯ ವನವಾಸಿ ಕಲ್ಯಾಣ ಆಶ್ರಮವನ್ನು ಸ್ಥಾಪಿಸೋದಕ್ಕೆ ಅಟಲ್ ಬಿಹಾರಿ ವಾಜಪೇಯಿಗೆ ಮತ್ತೆ LK Advani ಅವರನ್ನ ಮನವೊಲಿಸಿದ ಪ್ರಮುಖ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರು. ಈ ಅಖಿಲ ಭಾರತೀಯ ವನವಾಸಿ ಕಲ್ಯಾಣ ಆಶ್ರಮ ಏನಿದೆ ಅದು ಬುಡಕಟ್ಟು ಜನರನ್ನ ಕ್ರಿಶ್ಚಿಯಾನಿಟಿಗೆ ಮತಾಂತರ ಆಗೋದನ್ನ ತಡೆಯೋದಕ್ಕೆ ಸಹಾಯ ಮಾಡ್ತದೆ ಅಂತ ಅವರು ಹೇಳ್ಕೊಂಡಿದ್ರು. ಇನ್ನು ಮಣಿಪುರ ಮತ್ತೆ ನಾಗಾಲ್ಯಾಂಡ್, ಅಜಯ್ ಕುಮಾರ್ ಭಲ್ಲಾ. ಕೇಂದ್ರದ ಮಾಜಿ ಗೃಹ ಕಾರ್ಯದರ್ಶಿಯಾಗಿದ್ದ ಅಜಯ್ ಕುಮಾರ್ ಭಲ್ಲಾ ಅವರನ್ನ ಡಿಸೆಂಬರ್ 2024ರಲ್ಲಿ ಮಣಿಪುರದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಯಿತು. ಆಗಸ್ಟ್ 2025ರಲ್ಲಿ ಅವರನ್ನ ನಾಗಾಲ್ಯಾಂಡ್ಗೂ ಕೂಡ ಹೆಚ್ಚುವರಿಯಾಗಿ ರಾಜ್ಯಪಾಲರನ್ನಾಗಿ ಹೆಚ್ಚಿನ ಜವಾಬ್ದಾರಿಯನ್ನ ಕೊಡಲಾಯಿತು. ಇನ್ನು ಮೇಘಾಲಯ, CH Vijayashankar. ಕರ್ನಾಟಕದ ಮಾಜಿ ಶಾಸಕ, ಮೈಸೂರಿನಿಂದ 2 ಬಾರಿ ಬಿಜೆಪಿ ಲೋಕಸಭಾ ಸಂಸದರಾಗಿದ್ದ ವಿಜಯಶಂಕರ್ ಅವರು 2024ರಿಂದ ಮೇಘಾಲಯ ರಾಜ್ಯಪಾಲರಾಗಿದ್ದಾರೆ. ಇವರು ತಮ್ಮ ರಾಜಕೀಯ ಜೀವನದ ಬಹುಪಾಲು ಕಾಲವನ್ನ ಬಿಜೆಪಿಯಲ್ಲೇ ಕಳೆದವರು. ಅದಕ್ಕೂ ಮೊದಲು 2017 ಮತ್ತು 2019ರವರೆಗೆ 2 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿ ಇದ್ದರು. ಮಿಜೋರಾಂ ಜನರಲ್ ನಿವೃತ್ತ VK Singh. ಮಾಜಿ ಸೇನಾ ಮುಖ್ಯಸ್ಥ ಜನರಲ್ VK Singh 2014ರಲ್ಲಿ ಬಿಜೆಪಿಯನ್ನ ಸೇರಿದ್ರು. ಮತ್ತೆ ಗಾಜಿಯಾಬಾದ್ನಿಂದ 2 ಬಾರಿ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿದ್ರು. ಅವರು ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವರಾಗಿ ಮತ್ತೆ ನಾಗರಿಕ ವಿಮಾನಯಾನ ರಾಜ್ಯ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ರು. 2018ರಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಈ ಮಾಜಿ ಸೇನಾ ಮುಖ್ಯಸ್ಥ RSS ನ ಯೂನಿಫಾರ್ಮ್ ಅನ್ನ ಹಾಕೊಂಡು ಒಂದು ಫೋಟೋವನ್ನ ತೆಗೆಸ್ಕೊಂಡಿದ್ರು. ಅದು ತುಂಬಾ ಸುದ್ದಿಯಾಗಿತ್ತು, ವಿವಾದಕ್ಕೆ ಕಾರಣ ಆಗಿತ್ತು. ಇನ್ನು ಒಡಿಶಾ, ಹರಿಬಾಬು ಕಂಬಂಪತಿ. ಮಿಜೋರಾಂನ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಹರಿಬಾಬು ಅವರು 2021ರಿಂದ ಜನವರಿಯಲ್ಲಿ ಅವರು ಒಡಿಶಾ ರಾಜ್ಯಪಾಲರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಕಂಬಂಪತಿ ಅವರು 2014ರಿಂದ 2018ರವರೆಗೆ ವಿಶಾಖಪಟ್ಟಣಂ ಮತ್ತೆ ಆಂಧ್ರ ಪ್ರದೇಶದ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಆಮೇಲೆ ಸಂಸದರಾಗಿ ಸೇವೆಯನ್ನು ಸಲ್ಲಿಸಿದವರು. ಆಮೇಲೆ ಇವರು RSS ಮತ್ತೆ ಬಿಜೆಪಿಯ ಜೊತೆಗೆ ತಮ್ಮ ಸಂಬಂಧದ ಬಗ್ಗೆ ಅನೇಕ ಬಾರಿ ಯೂಟ್ಯೂಬ್ ನಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಪಂಜಾಬ್, ಗುಲಾಬ್ ಚಂದ್ ಕಟಾರಿಯಾ. ಮಾಜಿ ಬಿಜೆಪಿ ನಾಯಕಿ ಗುಲಾಬ್ ಚಂದ್ ಕಟಾರಿಯಾ ಅವರು 2023ರಿಂದ ಅಸ್ಸಾಂನ ರಾಜ್ಯಪಾಲರಾಗಿ ನೇಮಕಗೊಳ್ಳುವ ಮೊದಲು ಅವರು ರಾಜಸ್ಥಾನದ ಗೃಹ ಸಚಿವರಾಗಿ ಆಮೇಲೆ ರಾಜ್ಯ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಸೇವೆಯನ್ನು ಸಲ್ಲಿಸಿದ್ರು. 2024ರಲ್ಲಿ ಪಂಜಾಬ್ನ ರಾಜ್ಯಪಾಲರಾಗಿ ಅವರನ್ನ ನೇಮಕ ಮಾಡಲಾಯಿತು. ಈ ವರ್ಷದ ಆರಂಭದಲ್ಲಿ ಅಂದ್ರೆ 2025ರ ಆರಂಭದಲ್ಲಿ ಪಂಜಾಬ್ನ ಆಪ್ ಸರ್ಕಾರ ಏನಿದೆ ಅದು ರಾಜ್ಯ ವಿಧಾನಸಭೆಯಲ್ಲಿ ಅಂಗೀಕರಿಸಲ್ಪಟ್ಟಂತಹ ಮಸೂದೆಗಳನ್ನ ರಾಜ್ಯ ರಾಷ್ಟ್ರಪತಿಗಳ ಒಪ್ಪಿಗೆಗಾಗಿ ಕಾಯ್ದಿರಿಸಿದ ರಾಜ್ಯಪಾಲರ ಕ್ರಮವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿತ್ತು. ಆಗ ಅಲ್ಲಿನ ಆಪ್ ಸರ್ಕಾರ ಈ ಗುಲಾಬ್ ಅವರ ಮೇಲೆ ಅನೇಕ ಆರೋಪಗಳನ್ನ ಮಾಡಿತ್ತು. ಇನ್ನು ರಾಜಸ್ಥಾನ, ಹರಿಬಾಬು ಕಿಸನ್ ರಾವ್ ಬಾಗ್ಡೆ. ಹರಿಬಾಬು ಕಿಸನ್ ರಾವ್ ಬಾಗ್ಡೆ ಅವರು 2025ರ ಜುಲೈನಲ್ಲಿ ರಾಜಸ್ಥಾನದ ರಾಜ್ಯಪಾಲರಾದರು. ಹಿರಿಯ RSS ನಾಯಕ ಬಾಗ್ಡೆ ಅವರು ಮಹಾರಾಷ್ಟ್ರದ ಬಿಜೆಪಿ ನಾಯಕರಾಗಿದ್ರು. ಐದು ಬಾರಿ ಅವರು ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಶಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ರು. 2014ರಲ್ಲಿ ರಾಜ್ಯದಲ್ಲಿ ಬಿಜೆಪಿಯ ಮೊದಲ ವಿಧಾನಸಭಾ ಸ್ಪೀಕರ್ ಆಗಿ ಕೂಡ ಅವರು ಸೇವೆಯನ್ನು ಸಲ್ಲಿಸಿದ್ರು. ಇನ್ನು ಸಿಕ್ಕಿಂ, ಓಂ ಪ್ರಕಾಶ್ ಮಾಥುರ್. ಓಂ ಪ್ರಕಾಶ್ ಮಾಥುರ್ 1972ರಿಂದ RSS ಪ್ರಚಾರಕರಾಗಿದ್ದವರು. ಬಿಜೆಪಿಯ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದವರು. ಅವರು ರಾಜಸ್ಥಾನದ ರಾಜ್ಯ ಬಿಜೆಪಿ ಅಧ್ಯಕ್ಷರು ಕೂಡ ಆಗಿದ್ರು. ಆಮೇಲೆ ರಾಜ್ಯಸಭೆಯಲ್ಲಿ 2 ಬಾರಿ ಅವಧಿಗೆ ಅವರು ಸೇವೆಯನ್ನ ಸಲ್ಲಿಸಿದ್ರು. ಇನ್ನು ತಮಿಳುನಾಡು, RN Ravi. ಈ RN Ravi ತುಂಬಾ ಫೇಮಸ್ ರಾಜ್ಯಪಾಲ. ಯಾಕಂದ್ರೆ ಅವರು ವಿರೋಧವನ್ನ ಕಟ್ಟಿಕೊಂಡಿರೋದು ತಮಿಳುನಾಡು ಸರ್ಕಾರದ ಜೊತೆಗೆ. ಹಿಂದೆ ಕೇಂದ್ರ ತನಿಖಾ ದಳ ಅಂದ್ರೆ CBI ಮತ್ತೆ ಕೇಂದ್ರ ಗೃಹ ಸಚಿವಾಲಯದ ಗುಪ್ತಚರ ಬ್ಯೂರೋದಲ್ಲಿ ವಿಶೇಷವಾಗಿ ಜಮ್ಮು ಮತ್ತೆ ಕಾಶ್ಮೀರ, ಈಶಾನ್ಯ ಭಾರತ ಮತ್ತೆ ಮಾವೋವಾದಿ ಪೀಡಿತ ಪ್ರದೇಶಗಳಲ್ಲಿ ದಂಗೆಗಳ ಮೇಲೆ ಕೆಲಸವನ್ನ ಮಾಡಿದವರು ಇವರು. ಇವರನ್ನ ಪ್ರಧಾನಮಂತ್ರಿ ಕಚೇರಿಯಲ್ಲಿ ಜಂಟಿ ಗುಪ್ತಚರ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ಆಗಸ್ಟ್ 2014ರಲ್ಲಿ ನಾಗಾ ಶಾಂತಿ ಮಾತುಕತೆಗಳಿಗೆ, ಈಗ ನಾಗಾ ಬಂಡುಕೋರರ ಜೊತೆಗಿನ ಶಾಂತಿ ಮಾತುಕತೆಗೆ ಕೇಂದ್ರದ ಸಂವಾದಕರಾಗಿ ಇವರು ಸೇವೆಯನ್ನು ಸಲ್ಲಿಸಿದರು. 2021ರಲ್ಲಿ ತಮಿಳುನಾಡು ರಾಜ್ಯಪಾಲರಾಗಿ ಆಯ್ಕೆಗೊಂಡರು. ಅಲ್ಲಿ ಆಗ ದ್ರಾವಿಡ ಮುನ್ನೇತ್ರಂ ಕಳಗ ನೇತೃತ್ವದ ರಾಜ್ಯ ಸರ್ಕಾರದೊಂದಿಗೆ ನಿರಂತರವಾಗಿ ಜಗಳವನ್ನ ಮಾಡ್ತಾ ಬಂದಿದ್ದಾರೆ. ತಮಿಳುನಾಡು ರಾಜ್ಯ ಸರ್ಕಾರ ಮಂಡಿಸಿದಂತಹ 10 ಮಸೂದೆಗಳಿಗೆ ಒಪ್ಪಿಗೆಯನ್ನ ತಡೆ ಹಿಡಿದಿರುವಂತಹ ರವಿ ಅವರ ನಿರ್ಧಾರದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಕೂಡ ಸರ್ಕಾರ ಹೋಗಿತ್ತು. ಏಪ್ರಿಲ್ ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಡ್ತದೆ. ಇದು ರಾಷ್ಟ್ರಪತಿಗಳು ಮತ್ತೆ ರಾಜ್ಯಪಾಲರ ಮಸೂದೆಗಳ ಒಪ್ಪಿಗೆ ತಡೆ ಹಿಡಿಯುವಿಕೆ ಮತ್ತೆ ಮೀಸಲಾತಿಯ ಮೇಲೆ ಕಾರ್ಯನಿರ್ವಹಿಸೋದಕ್ಕೆ ಸಮಯ ಮಿತಿಯನ್ನ ಸುಪ್ರೀಂ ಕೋರ್ಟ್ ನಿಗದಿ ಮಾಡಿತ್ತು. ಆಗ ಕಳೆದ ವಾರ ಸುಪ್ರೀಂ ಕೋರ್ಟ್ ಸಂವಿಧಾನದ 200 ಮತ್ತು 201ನೇ ವಿಧಿಯ ಅಡಿಯಲ್ಲಿ ಮಸೂದೆಗಳಿಗೆ ಒಪ್ಪಿಗೆ ನೀಡುವ ಕುರಿತು ರಾಷ್ಟ್ರಪತಿ ಮತ್ತೆ ರಾಜ್ಯಪಾಲರ ತೀರ್ಮಾನಗಳಿಗೆ ಯಾವುದೇ ಕಾಲಮಿತಿಯನ್ನು ವಿಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ತೀರ್ಪನ್ನ ಕೊಟ್ಟಿತ್ತು. ಇಬ್ಬರು ನ್ಯಾಯಾಧೀಶರ ಪೀಠ ಈ ಮೇ ತಿಂಗಳಲ್ಲಿ ಕೊಟ್ಟಂತಹ ತೀರ್ಪು ಏನಿತ್ತು ಅದನ್ನ ರಾಷ್ಟ್ರಪತಿಗಳು ಮಾಡಿದ ಉಲ್ಲೇಖಗಳನ್ನ ಅನುಸರಿಸಿ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ಕೊಟ್ಟಿದೆ. ಇನ್ನು ತೆಲಂಗಾಣ, ಜಿಷ್ಣುದೇವ್ ವರ್ಮಾ. ತ್ರಿಪುರಾದ ಮಾಜಿ ಉಪಮುಖ್ಯಮಂತ್ರಿಯಾಗಿದ್ದಂತಹ ಜಿಷ್ಣುದೇವ್ ವರ್ಮಾ ಅವರು ಜುಲೈ 2024ರಲ್ಲಿ ತೆಲಂಗಾಣದ ರಾಜ್ಯಪಾಲರಾದರು. ವರ್ಮಾ ತ್ರಿಪುರಾದ ಹಿರಿಯ ಬಿಜೆಪಿ ನಾಯಕ.
ಆಮೇಲೆ ರಾಜ್ಯ ಸರ್ಕಾರದಲ್ಲಿ ವಿವಿಧ ಖಾತೆಗಳನ್ನು ನಿರ್ವಹಿಸಿದವರು. ಅವರು ತ್ರಿಪುರ ರಾಜ ಮನೆತನಕ್ಕೆ ಸಂಬಂಧಪಟ್ಟವರು. 1993ರಲ್ಲಿ ಬಿಜೆಪಿಯನ್ನ ಸೇರಿದ್ರು. ಕಾಂಗ್ರೆಸ್ ಮತ್ತೆ ಟಿಎಂಸಿಯಲ್ಲಿ ಕೆಲಸ ಮಾಡಿದ ನಂತರ ಅವರು ರಾಮ ಮಂದಿರ ಚಳುವಳಿಯ ಸಮಯದಲ್ಲಿ ಬಿಜೆಪಿಯನ್ನ ಸೇರಿದ್ರು ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಆನಂತರ ಅವರನ್ನ ತ್ರಿಪುರದ ಉಸ್ತುವಾರಿಯಾಗಿ, ಆಮೇಲೆ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿತ್ತು. ಈಗ ಅವರು ಅಲ್ಲಿನ ರಾಜ್ಯಪಾಲರು. ತ್ರಿಪುರ ಇಂದ್ರಸೇನಾ ರೆಡ್ಡಿ ನಲ್ಲು. ಇಂದ್ರಸೇನಾ ರೆಡ್ಡಿ ನಲ್ಲು ಆಂಧ್ರ ಪ್ರದೇಶದಲ್ಲಿ ಬಿಜೆಪಿಯಿಂದ 3 ಬಾರಿ ಶಾಸಕರಾದವರು. ಅವರು ಪಕ್ಷದ ಆಂಧ್ರ ಪ್ರದೇಶದ ರಾಜ್ಯ ಅಧ್ಯಕ್ಷರು ಮತ್ತೆ ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ಅವರನ್ನ ಅಕ್ಟೋಬರ್ 2023ರಲ್ಲಿ ತ್ರಿಪುರಾದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಗಿದೆ. ಇನ್ನು ಉತ್ತರ ಪ್ರದೇಶ ಆನಂದಿಬೆನ್ ಪಟೇಲ್. 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದ ನಂತರ ಕೇಂದ್ರಕ್ಕೆ ಬಂದಾಗ, ಅಧಿಕಾರಕ್ಕೆ ಬಂದಾಗ ನರೇಂದ್ರ ಮೋದಿ ಸರ್ಕಾರ ಪಟೇಲ್ ಗುಜರಾತ್ನ ಮೊದಲ ಮಹಿಳಾ ಮುಖ್ಯಮಂತ್ರಿಯಾದವರು. ಅವರು 2019ರಲ್ಲಿ ಉತ್ತರ ಪ್ರದೇಶದ ರಾಜ್ಯಪಾಲರಾದರು. ಅದಕ್ಕೂ ಮೊದಲು ಅವರು ಛತ್ತೀಸ್ಗಢ ಮತ್ತೆ ಮಧ್ಯಪ್ರದೇಶದ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿದವರು. ಅವರು ಬಿಜೆಪಿಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿದ್ದವರು. ಆಮೇಲೆ ಬಿಜೆಪಿಯ ರಾಜ್ಯ ಘಟಕದ ಉಪಾಧ್ಯಕ್ಷೆಯಾಗಿದ್ದವರು ಮತ್ತೆ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿ ಮಂಡಳಿಯ ಸದಸ್ಯರಾಗಿದ್ದವರು. ಇನ್ನು ಉತ್ತರಾಖಂಡ ಲೆಫ್ಟಿನೆಂಟ್ ಜನರಲ್ ಗುರ್ಮೀತ್ ಸಿಂಗ್, ಇವರು ಭಾರತೀಯ ಸೇನೆಯಲ್ಲಿದ್ದವರು. ಅವರನ್ನ ಸಿಂಗ್ ಅವರನ್ನ 2021ರಲ್ಲಿ ಉತ್ತರಾಖಂಡದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಯಿತು. ಇನ್ನು ಪಶ್ಚಿಮ ಬಂಗಾಳ CV Anand Bose. CV Anand Bose ಅವರು ಮಾಜಿ IAS ಅಧಿಕಾರಿ. 2022ರಲ್ಲಿ ಪಶ್ಚಿಮ ಬಂಗಾಳದ ರಾಜ್ಯಪಾಲರನ್ನಾಗಿ ಅವರನ್ನ ಬಿಜೆಪಿ ಸರ್ಕಾರ ನೇಮಕ ಮಾಡ್ತದೆ. ಅವರು ನೇಮಕಗೊಂಡಾಗಿನಿಂದ ರಾಜ್ಯದಲ್ಲಿ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಸರ್ಕಾರದ ಜೊತೆಗೆ ಫೈಟ್ ಮಾಡ್ತಲೇ ಬಂದಿದ್ದಾರೆ. ಬೋಸ್ ಬೆಂಗಾಳದ ಕಾನೂನು ಮತ್ತೆ ಸುವ್ಯವಸ್ಥೆ ಸರಿ ಇಲ್ಲ ಅಂತ ಟೀಕಿಸ್ತಲೇ ಬಂದವರು. ಇತ್ತೀಚೆಗೆ ಅವರು ಪಶ್ಚಿಮ ಬಂಗಾಳದ ಸರ್ಕಾರದ ಬಗ್ಗೆ ಒಂದು ಟೀಕೆಯನ್ನು ಮಾಡ್ತಾರೆ. ಸರ್ಕಾರ ಸಂವಿಧಾನದ ರಕ್ಷಕರು ಅಂತ ಕರೆಸಿಕೊಳ್ತಾರೆ, ಆದ್ರೆ ಸಂವಿಧಾನದ ಕತ್ತನ್ನ ಹಿಸುಕ್ತಾ ಇದ್ದಾರೆ ಅಂತ ಟೀಕಿಸಿದ್ರು. ಈ ತಿಂಗಳ ಆರಂಭದಲ್ಲಿ, ನವೆಂಬರ್ನ ಆರಂಭದಲ್ಲಿ ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಅವರು ರಾಜಭವನದಲ್ಲಿ ಬಿಜೆಪಿಯ ಕ್ರಿಮಿನಲ್ಗಳನ್ನ ಸಾಕಲಾಗ್ತಾ ಇದೆ, ಅವರನ್ನ ಅಲ್ಲಿ ಖುಷಿಪಡಿಸಲಾಗ್ತಾ ಇದೆ, ತೃಣಮೂಲ ಕಾಂಗ್ರೆಸ್ ಸರ್ಕಾರ ಏನು ಪಕ್ಷ ಇದೆ ಅದರ ಕಾರ್ಯಕರ್ತರ ಮೇಲೆ ದಾಳಿ ಮಾಡೋದಕ್ಕೆ ಅವರನ್ನ ವೆಪನ್ಗಳನ್ನ ಕೊಟ್ಟು, ಮದ್ದುಗುಂಡುಗಳನ್ನ ಕೊಟ್ಟು ಸಾಕಲಾಗ್ತಾ ಇದೆ ಅಂತ ರಾಜ್ಯಪಾಲರ ಮೇಲೆ ಆರೋಪವನ್ನು ಮಾಡಿದ್ರು. ಆಗ ಭದ್ರತಾ ಸಂಸ್ಥೆಗಳು ರಾಜ್ಯಪಾಲ ಭವನದಲ್ಲಿ ಶೋಧ ಕಾರ್ಯವನ್ನು ನಡೆಸಿದ್ವು. ಇನ್ನು 2024ರಲ್ಲಿ ಮಹಿಳಾ ಉದ್ಯೋಗಿಯೊಬ್ಬರು ಲೈಂಗಿಕ ಕಿರುಕುಳದ ಆರೋಪವನ್ನು ಮಾಡಿದ ನಂತರ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ರಾಜ್ಯ ಭವನಕ್ಕೆ ಯಾವತ್ತೂ ಕೂಡ ನಾನು ಕಾಲಿರೋದಿಲ್ಲ, ಭೇಟಿಯನ್ನು ಕೊಡೋದಿಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡಿದ್ರು. ಇದು ಇಷ್ಟು ಸದ್ಯ ಭಾರತದಲ್ಲಿರುವಂತಹ ಎಲ್ಲ ರಾಜ್ಯಪಾಲರ ಒಂದು ಡೀಟೇಲ್. ಇವರನ್ನೆಲ್ಲರನ್ನ ನೋಡುವಾಗ ಅವರು ಬಿಜೆಪಿಯಲ್ಲಿದ್ದವರು ಸರಿ, ಅದರ ಜೊತೆಗೆ ಅವರು RSS ನ ಜೊತೆಗೆ ಸಂಬಂಧವನ್ನು ಹೊಂದಿದವರು. ಇನ್ನು ಕೆಲವರು ಬೇರೆ ಬೇರೆ ಪಕ್ಷಗಳಲ್ಲಿ ಕೆಲಸ ಮಾಡಿದ ನಂತರ ಬಿಜೆಪಿಯನ್ನ ಸೇರಿ ಆಮೇಲೆ ಬಿಜೆಪಿಯಲ್ಲಿ ಸವಲತ್ತುಗಳನ್ನ ಪಡೆದು ಲಾಭವನ್ನ ಪಡ್ಕೊಂಡವರು. ಇನ್ನು ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ಮಹತ್ವದ ತೀರ್ಪನ್ನ ಕೊಟ್ಟವರು, ಆ ನಂತರ ರಾಜ್ಯಪಾಲ ಹುದ್ದೆಯನ್ನ ಪಡ್ಕೊಂಡ್ರು.
ಅಂದ್ರೆ ಈ ಎಲ್ಲ ಹುದ್ದೆಗಳನ್ನ ಪಡ್ಕೊಂಡ ನಂತರ, ಆ ಹುದ್ದೆಗಳ ಲಾಭವನ್ನ ಪಡ್ಕೊಂಡ ನಂತರ ಅವರು ಆಬ್ವಿಯಸ್ಲಿ ಕೇಂದ್ರ ಸರ್ಕಾರದ ಪರವಾಗಿಯೇ ಕೆಲಸವನ್ನ ಮಾಡಿಯೇ ಮಾಡ್ತಾರೆ. ಹಾಗಾಗಿ ಮಸೂದೆಗಳನ್ನ ತಡೆ ಹಿಡಿಯುವಂತಹ ಕೆಲಸವನ್ನ ಮಾಡೇ ಮಾಡ್ತಾರೆ. ಹೀಗೆ ಬೇರೆ ಬೇರೆ ರಾಜ್ಯಗಳು, ಅಂದ್ರೆ ವಿರೋಧ ಪಕ್ಷಗಳ ಆಡಳಿತದಲ್ಲಿರುವಂತಹ ಬೇರೆ ಬೇರೆ ರಾಜ್ಯಗಳು ಎಲ್ಲ ಅವರ ರಾಜ್ಯದಲ್ಲಿರುವಂತಹ ರಾಜ್ಯಪಾಲರ ಜೊತೆಗೆ ಫೈಟಿಂಗ್ ಮಾಡ್ತಲೇ ಬಂದಿದ್ದಾರೆ. ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ಈಗ ಈ ರಾಜ್ಯಪಾಲರಿಗೆ ಮತ್ತೆ ರಾಷ್ಟ್ರಪತಿಗಳಿಗೆ ಮಸೂದೆಯನ್ನ ಅಂಗೀಕರಿಸೋದಕ್ಕೆ ಸಮಯವನ್ನ, ಕಾಲಾವಧಿಯನ್ನ ವಿಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ತೀರ್ಪನ್ನ ಕೊಟ್ಟಿದೆ. ಹೀಗಿರುವಾಗ ಜನರ ಒಳ್ಳೆಯದಕ್ಕೆ ಒಂದು ರಾಜ್ಯ ಸರ್ಕಾರ ಮಸೂದೆಯನ್ನ ತಂದ್ರೆ, ಒಂದು ಬಿಲ್ ಅನ್ನ ಪಾಸ್ ಮಾಡಿದ್ರೆ, ಅದನ್ನ ರಾಷ್ಟ್ರಪತಿಗಳು ಮತ್ತೆ ರಾಜ್ಯಪಾಲರು ತಡೆ ಹಿಡಿದು ಅದನ್ನ ಕಾಯಿಸಿ ಕಾಯಿಸಿ ಅದನ್ನ ಮೂಲೆಯಲ್ಲಿ ಇಟ್ಟು ಧೂಳನ್ನ ಹಿಡಿಸಿ ರಾಜ್ಯ ಜನರಿಗೆ ಏನ್ ಒಳ್ಳೆಯದನ್ನ ಮಾಡೋದಕ್ಕೆ ಹೊರಟಿದ್ದಾರೆ, ಇದನ್ನ ನಾವು ಪ್ರಶ್ನೆ ಮಾಡಬೇಕು. ನಮಸ್ಕಾರ.